ಸ್ನೇಹಿತರೆ ಎಲ್ಲರೂ ನಮಸ್ಕಾರ. Manju Aladamara ಯೂಟ್ಯೂಬ್ ಚಾನಲ್ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗ ನನ್ನಿಂದ ನೀವು ನೋಡ್ತಾ ಇರ್ಬೋದು, ನಿಮಗೆ ಈಗ ಕುರಿಗಳು ಕಾಣ್ತಾ ಇದೆ. ಈ ನಮ್ಮ ಶಿರಾ ತಾಲೂಕಿನಲ್ಲಿ ಏನು ಅಂತಂದರೆ ಹೈಯೆಸ್ಟು, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಏನು ಅಂತಂದರೆ ನಮ್ಮ ಶಿರಾ ತಾಲೂಕಲ್ಲಿ ಹೈಯೆಸ್ಟು ಕುರಿಗಳು ಇದೆ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಗೊತ್ತಾಗ್ತಿದೆ. ಇಲ್ಲಿ ತುಂಬ ಏನು ಅಂತಂದರೆ ಹೆಚ್ಚಿನದಾಗಿ ಕುರಿಗಳನ್ನೆಲ್ಲ ಸಾಕ್ತಾರೆ. ಮತ್ತು ಏನು ಅಂತಂದರೆ ಶೆಡ್ಡಲ್ಲೂ ಕೂಡ ಸಾಕೋರಿದ್ದಾರೆ. ಈ ಥರ ಏನಂದರೆ ವಲಸೆಗಳು ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಮೇಯ್ಸೋರೆಲ್ಲ ಅದೆಲ್ಲ ಇದೆ. ಇವತ್ತು ನಾವೇನು ಅಂತ ಅಂದರೆ ಇವತ್ತು ನಮ್ಮೊಟ್ಟಿಗೆ ಒಬ್ಬರು ಕೃಷ್ಣಪ್ಪ ಅಂತಿದ್ದಾರೆ. ಅವ್ರು ಏನಂದರೆ ಯಾವ ಥರ ಅವ್ರ ಲೈಫ್ ಸ್ಟೈಲ್ ಇರುತ್ತೆ, ದಿನಚರಿ ಯಾವ ಥರ ಅವರ ಕುರಿಗಳನ್ನ ಮೇಂಟೈನ್ ಮಾಡ್ತಾರೆ ಮತ್ತು ಅವ್ರಿಗೆ ಆದಾಯ ಯಾವ ಥರ ಪಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈಗ ನಮ್ಮೊಟ್ಟಿಗೆ ಕೃಷ್ಣಪ್ಪ ಅವರಿದ್ದಾರೆ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ಕೃಷ್ಣಪ್ಪ ಅಂತ, ಹೊಸಮನಹಳ್ಳಿ.
ನಾನು ಹಿಡಿತೀನಿ, ನೀವು ಮಾತಾಡಿ.
ಹೊಸಮನಹಳ್ಳಿ ಕೃಷ್ಣಪ್ಪ ಅಂತ. ನಾವು ಕುರಿ ಕಾಯಿ ಕುರಿ ಸಾಕ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ನೀವು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ?
ಇದು ನಮ್ಮ ತಾತಾರ ಕಾಲದಿಂದ ಆಲ್ರೆಡಿ ಸಾಕ್ತಾ ಇದ್ದೀವಿ.
ಓಕೆ. ಈಗ ಏನಂತ ನಿಮ್ಮ ಹತ್ರ ಎಷ್ಟು ಕುರಿ ಇದೆ ಈಗ?
ಈಗ ಒಂದು ನೂರು ಕುರಿ ಇದೆ.
ಹೌದು ಹೌದಾ?
ನೂರು ಕುರಿ.
ಓಕೆ. ಈಗ ಮಳೆಗಾಲ ಏನಂದರೆ ಇಲ್ಲೇ ಮೇಯಿಸ್ತೀರಾ ಕುರಿನಾ?
ಮಳೆಗಾಲ ಇಲ್ಲ, ದೇಶಕ್ಕೆ ಹೋಗ್ತೀವಿ ನಾವು.
ಹಾಂ, ಅಂದರೆ ಬೆ ಎಲ್ಲೆಲ್ಲಿ ಹೋಗ್ತೀರಾ ನೀವು?
ನಾವು ಅಣ್ಣ, ನಾವು ಕನಕಪುರ ಕಡೆ ಹೋಗ್ತೀವಿ, ಕೋಲಾರ ಕಡೆ ಹೋಗ್ತೀವಿ, ಮಾಲೂರು, ಹೊಸಕೋಟೆ ಇಲ್ಲೆಲ್ಲ ಮೇಯ್ಸ್ಕೊಂಬರ್ತೀವಿ.
ಹಾಂ, ಓಕೆ. ಈಗ ನಿಮ್ಮದು ಬೆಳಗ್ಗೆ ಎಷ್ಟು ಗಂಟೆಯಿಂದ ಕುರಿ ಇದು ದಿನಚರಿ ಸ್ಟಾರ್ಟ್ ಆಗುತ್ತೆ ನಿಮ್ಮದು?
ಬೆಳಗ್ಗೆ ಒಂಬತ್ತು ಒಂಬತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ಆರೂವರೆ ಏಳು ಗಂಟೆ.
ಒಂ ಈಗ ಒಂಬತ್ತುವರೆಗೆ ನೀವು ಇದು ಬಿಡ್ತೀರಾ, ಶೆಡ್ ಬಿಡ್ತೀರಾ?
ಹ್ಞೂ, ಶೆಡ್ ಬಿಡ್ತೀವಿ, ರಪ್ಪ ರಪ್ಪ ಬಿಡ್ತೀವಿ.
ಹಾಂ. ಈಗ ನೈಟ್ ಹೊತ್ತು ಮೇವು ಏನು ಮಾಡ್ತೀರಾ ಅದಕ್ಕೆ?
ನೈಟ್ ಹೊತ್ತು ಏನು ಹಾಕಲ್ಲ, ಇಲ್ಲೇ ಈಗ ಅಷ್ಟು ಹಗಲೊತ್ತು ನಮ್ಮ ಇದೆ.
ಹೌದಾ? ಈಗ ಒಂಬತ್ತು ಕ ಒಂಬತ್ತುವರೆ ಶೆಡ್ ಬಿಡ್ತೀರಾ ಅಂದರೆ ಅದು ಮುಂಚೆ ನೀವೆಲ್ಲ ಏನೆಲ್ಲ ಮಾಡ್ತೀರಾ ಕುರಿಗಳಿಗೆ?
ಹಾಗೆಲ್ಲ ಕುರಿಗೆ ಏನು ಮಾಡಲ್ಲ, ಬಟ್ಟು ಇದಕ್ಕೆ ಏನು ಮರಿಗೆ ಸೊಪ್ಪು ತರಬೇಕು, ಬೂಸ ಒಯ್ಬೇಕು, ಮರಿ ಮೇಯ್ಸೋಕ್ಕೆ ಎಲ್ಲ ಸೌಕರ್ಯ ಮಾಡ್ಕೊಂಡು ನೆಕ್ಸ್ಟು ಕುರಿ ಮೇಯ್ಸಕ್ಕೆ ಬರ್ತೀವಿ.
ಹಾಂ, ಹ್ಞೂ, ಹೌದಾ? ಈಗ ನೀವು ನಿಮ್ದು ಯಾವ ಊರು ಅಂತ ಹೇಳಿದ್ರಿ?
ಹೊಸಮಲ್ಲನಹಳ್ಳಿ ಅಂತ.
ಹೊಸಮಲ್ಲಹಳ್ಳಿ ಅಲ್ವಾ? ಈಗ ನೀವು ಈ ಸುತ್ತು ಎಲ್ಲೆಲ್ಲೆಲ್ಲ ಹೋಗಿ ಮೇಯಿಸ್ತೀರಾ ಕುರಿನ?
ನಾವು ಇಲ್ಲೆಲ್ಲ ಇಲ್ಲೇ ಸರೌಂಡಿಂಗು ನಮ್ಮ ಹೊಸಮನಹಳ್ಳಿ ಸುತ್ತ, ಹೊಸಬುರ್ಜು, ರಂಗನಹಳ್ಳಿ, ಈ ಕಡೆ ಬಂದರೆ ತರೂರು ಕಡೆ, ಆ ಕಡೆ ಚಾನೆ ಕಾಡಿಗೆ ಹೋಗ್ತೀವಿ ನಾವು.
ಹಾಂ ಹಾಂ, ಕಾಡಿಗೆ ಹೋಗ್ತೀರಾ? ಕಾಡು ಅಂದರೆ ಯಾವ ಕಾಡು ಹೋಗ್ತೀರಾ?
ಕಾಡಿಗೆ ಹೋಗ್ತೀವಿ. ಇದು ತರೂರು ಕಾಡು ಅಂತ.
ತರೂರು ಕಾಡು. ಓಕೆ, ನಮ್ಮ ತರೂರು ಬೆಟ್ಟ ಸೈಡು.
ಹಾಂ ಹಾಂ, ತರೂರು ಬೆಟ್ಟ ಸೈಡು.
ಹಾಂ. ಈಗ ನೀವು ವಲಸೆ ಹೋಗ್ತೀರಲ್ವಾ, ಈಗ ಹೇಳಿದ್ರಲ್ಲ ಮೈಸೂರು ಕಡೆ ಎಲ್ಲ ವಲಸೆ ಹೋಗ್ತೀರಾ ಅಂತ ಹೇಳಿದ್ರಲ್ಲ, ಅಂದರೆ ನೀವು ಒಬ್ಬರೇ ವಲಸೆ ಹೋಗ್ತೀರಾ, ಜೊತೆಗೆ ಬೇರೆ ಯಾರನ್ನ ಬರ್ತಾರಾ ನಿಮ್ಮ?
ಇಲ್ಲ, ಒಬ್ಬರೇ ಹೋಗಕ್ಕೆ ಬರಲ್ಲ.
ಹಾಂ
ಯಾಕಪ್ಪ ಅಂದರೆ ಈಗ ಪರಿಸ್ಥಿತಿಗೆ ಕಷ್ಟ ಐತೆ ಒಬ್ಬೊಬ್ಬರೇ ಹೋಗಿ ಪರಸ್ಥಳ ಮಾಡೋದು.
ಹಾಂ
ನಾವು ಒಂದು ಐದಾರು ಮನೆ ಸೆಟ್ಟಾಗಿ ಒಂದು ಎರಡು ಗುಂಪು ಮೂರು ಗುಂಪು ಮಾಡ್ಕೊಂಡು ಹೋಗ್ತೀವಿ ಪರಸ್ಥಳನ.
ಹಾಂ. ಈಗ ಎರಡು ಮೂರು ಗುಂಪು ನೀವು ಮಾಡಿದ್ರೆ ಅಂತ ಎಷ್ಟು ಕುರಿಗಳಾಗ್ಬೋದು ಅವಾಗ?
ಅವು ಒಂದು ಆರುನೂರು ಎಂಟುನೂರು ಸಾವಿರ ತನಕ ಹೋಗ್ತೀವಿ ನಾವು.
ಓಹೋ,
ಸಾವಿರ ತನಕ ಹೋಗ್ತೀವಿ. ಯಾಕಪ್ಪ ಅಂದರೆ ನಮ್ಮ ಸೇಫ್ಟಿ ನೋಡ್ಕೋಬೇಕು.
ಹಾಂ
ಹೋದರೆ ಒಂದು ಒಂದೇ ಸಮಕ್ಕಿರಲ್ಲ, ಕಳ್ಳರ ಕಾಟ, ನಾಯಿ ನರಿ ನಮಗಿರುತ್ತೆ.
ಹಾಂ. ಅಂದರೆ ನೀವು ಈಗ ಕುರಿಗಳಿದ್ದ ಕಳ್ಳರದ್ದು ಹೆಂಗೆ ಕಾಟ ಆಗುತ್ತೆ?
ಕಳ್ಳರ ಕಾಟ ಅಂದರೆ ಇವಾಗ ನೈಟು ನಾವು ಸಾಕಾಗಿ ಹೋಗಿ ಮನಿಕೊಂಡಿರ್ತೀವಿ, ಹಗಲೆಲ್ಲ ಕುರಿ ಕಾಯ್ಕೊಂಬಂದು ಮಲಗಿರ್ತೀವಿ, ಪುಸುಕುಂ ಬಂದರು ಅವಾಗ ಸೇಫ್ಟಿ ಬೇಕೇ ಬೇಕಾ?
ಹಾಂ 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 ಹಾಂ. ಆ ಥರ ಯಾವ್ದಾನ ಆಗಿದೆಯಾ?
ಆಗಿದೆ ಆಗಿದೆ, ಬೇಜಾನು ಆಗಿದೆ.
ಯಾವ್ದಾನ ಒಂದು ಹೇಳಿ ಯಾವ ಥರ ಅಂತ.
ಯಾವುದೋ ಅದು ಇದು ಏನು ಮೊನ್ನೆ ರೀಸೆಂಟಾಗಿ ಆಗಿದೆ.
ಓಕೆ.
ಇಲ್ಲಿ ಎಲ್ಲಿ ಕೋಲಾರ ಸೈಡು ನೈಟು ಹಿಂಗೆ ಎಲ್ಲ ಫಂಕ್ಷನ್ಗೆ ಹೋಗಿದ್ರು, ಬಂದು ಹಿಂಗೆ ಬೈಲಾಗ ಹಾಕಿ ಮಲೆ ಮಲಗಿದ್ವಿ.
ಹಾಂ ಹಾಂ
ಹತ್ತು ಹೊಡ್ಕೊಳೋರು ಇನ್ನೂ ಸಿಕ್ಕಿಲ್ಲ, ಹತ್ತು ಹೊಡ್ಕೊಳೋರು ಇನ್ನೂ ಸಿಕ್ಕಿಲ್ಲ ಅವರು.
ಹಾಂ ಹ್ಞೂ
ಹಂಗಾಗಿ ಪ್ರಾಬ್ಲಮ್ ಅದೇ ಆಗುತ್ತೆ.
ಹ್ಞೂ ಅಂದರೆ ಅಂದರೆ ಯಾವ ಟೈಮಾಗೆ ಕುರಿಗಳ್ನ ಕದಿಬೋದು ಕದ್ರೆ?
ಅದು ಹೇಳಕ್ಕೆ ಬರೋಲ್ಲ, ಇಷ್ಟು ಇಂಥ ಟೈಮ್ನಾಗೆ ಅಂತ ಹೇಳಕ್ಕೆ ಬರೋಲ್ಲ.
ಹಾಂ ಹಾಂ ಹ್ಞೂ
ಅವರು ಎಲ್ಲ ಗೊ ನೋಡ್ಕೊಂಡೇ ಬರೋದು. ನೈಟ್ ನೈಟು ಹಗಲೊತ್ನಾಗೂ ಸಾಯಂಕಾಲ ಮೂರು ನಾಲ್ಕು ಗಂಟೆ ಮೇಲೆ ಒಬ್ಬೊಬ್ಬರೇ ಇರೋಕ್ಕೂ ಆಗಲ್ಲ.
ಹ್ಞೂ
ಯಾಕಪ್ಪ ಅಂದರೆ ಎಣ್ಣೆ ಜಾಸ್ತಿ ಜನಗಳು ಇರ್ತಾರೆ, ಎಣ್ಣೆ ಕುಡಿಯೋರು.
ಹ್ಞೂ ಹ್ಞೂ ಹಾಂ ಹಾಂ
ಈ ಕಾರ್ನಾಗ ಯಾರು ಬಂದಿದ್ದರು, ಬಂದು ಒಬ್ಬೊಬ್ಬರೇ ಇದ್ದರೆ ಬಂದು ಮಾತಾಡೋರಂಗೆ ಬಂದು ಹಂಗೆ ಹಂಗೆ ಕಣ ಹಿಂಗೆ ಕಣ ಅಂತ ಏನೋ ಒಂದು ಹೇಳ್ಬಿಟ್ಟು ಇದೊಂದು ಮರಿ ನೋಡ್ತಾರೆ.
ಹ್ಞೂ ಹಾಂ ಹಾಂ
ಮರಿ ನೋಡಿ ಇದನ್ನು ನಾವು ಹಿಡ್ಕೊಂಡು ಕೊಡ ಅದೇನು ಹೇಳ ಅಂತಾರೆ.
ಹಾಂ
ಅದು ಕೊಡೋಕ್ಕಾಗಲ್ಲ ಅಂದರೂ ಬಿಡೋಲ್ಲ, ಗಲಾಟೆ ಮಾಡ್ತಾರೆ. ಅವ್ರು ಎಣ್ಣೆ ಮೇಲೆ ಇರ್ತಾರೆ, ಯಾರು ನಮಗೆ ಸಪೋರ್ಟಿಗೆ ಬರೋಲ್ಲ ಆ ಟೈಮು.
ಹಾಂ ಹಾಂ ಹಾಂ
ಹಂಗಾಗಿ ನಮಗೆ ಒಂದು ಇದೈತೆ.
ಹಾಂ ಈಗ ನೀವು ವಲಸೆ ಹೋಗ್ತೀರಲ್ವಾ, ವಲಸೆ ಹೋದ್ರೆ ನಿಮಗೆ ಏನು ಸಮಸ್ಯೆ ಆಗ್ಬೋದು ಅಲ್ಲಿ?
ಹ್ಞೂ ಸಮಸ್ಯೆ ಏನಿಲ್ಲ, ಇದೇ ಪ್ರಾಬ್ಲಮ್ಮು, ಮೇವು ಕಳ್ಳತನ ಮಾಡೋದು, ನಮಗೆ ಸೇಫ್ಟಿ ಇರಲ್ಲ.
ಹಾಂ, ಕಳ್ತನ ಮಾಡೋ ಅಂಥದ್ದು. ಹಾಂ ಹಾಂ ಅಣ್ಣ, ಈಗ ನಾನು ಸಾಮಾನ್ಯ ಈಗ ಕುರಿಗಳ್ನೆಲ್ಲ ಅದೇ ತೋಟಕ್ಕೆ ಹೊಡೆಯೋದು ನಾನು ಅಬ್ಸರ್ವ್ ಮಾಡಿದ್ದೀನಿ. ನಮ್ಮ ಭಾಗದಾಗ ಎಲ್ಲ ಕರ್ಕೊಂಬಂದರೆ ಅವು ಮಂದೆಗಳು ಏನು ಮಾಡ್ತಾರೆ, ಒಂದು ತೋಟದ ಇಲ್ಲ ಮಂದೆ ಬಿಟ್ಬಿಡ್ತಾರೆ. ನೀವು ಮಂದೆನ ಹೆಂಗೆ ಬಿಡ್ತೀರಾ?
ಅದು
ಮುಂಚಿತವಾಗಿ ಏನಾದರೂ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀರಾ?
ಪ್ಲ್ಯಾನಿಂಗ್ ಮಾಡಿ ಇವಾಗ ನೀನು ಮಂದೆ ಹಾಕುಚ್ಚ ಅಂತಂದರೆ ನಾವು ಮುಂಚೆಲೇ ಬೆಳಿಗ್ಗೆ ಟೈಮ್ ಹೋಗಿ ಮಾತಾ ಮಾತಾಡ್ಕೊಂಬಂದಿರ್ತೀವಿ.
ಹಾಂ, ಅಂದರೆ ಒಬ್ರು ಯಾರೋ ಮುಂಚಿತವಾಗಿ ನೀವು.
ಮುಂಚಿತವಾಗಿ ಹೋಗಿ ಮಾತಾಡ್ಕೊಂಬಂದು ಆಮೇಕಿಂದ ಅಲ್ಲಿಗೆ ನೈಟು ಅಲ್ಲಿ ಶಿಫ್ಟ್ ಆಗ್ತೀವಿ.
ಹಾಂ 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 ಈಗ ಮಂದೆ ಹಾಕಿದ್ದೀರಾ ಅಂತಂದರೆ ನೀವು ಅವರಿಂದ ಏನು ನಿರೀಕ್ಷೆ ಮಾಡ್ತೀರಾ?
ಅವ್ರು ನಮಗೆ ಒಂದು ಟೈಮ್ ಊಟ ಕೊಟ್ಟರೆ, ಎರಡು ಟೈಮ್ ಊಟ ಕೊಟ್ಟರೆ ಸಾಕು. ಊಟ ಹ್ಞೂ ದುಡ್ಡು ಅವ್ರು ನಾವು ಮಾತಾ ಹೇಳ್ತೀವಿ, ಇಷ್ಟು ದುಡ್ಡು ಕೊಡಿ, ಅವ್ರ ಕೈಲಿ ಮಾಡಿಕ್ಕಾಗಲ್ಲ ಎಲ್ಲರಿಗೂ.
ಊಟ ಕೊಟ್ಟರೆ ಸಾಕು, ದುಡ್ಡು ಗಿಡ್ಡು ಏನು ಬೇಡ. ಹಾಂ
ಈಗ ಹತ್ತು ಜನ ಇರ್ತೀವಿ, ಹದಿನೈದು ಜನ ಇರ್ತೀವಿ, ಅವ್ರ ಕೈಲಿ ಅಷ್ಟು ಜನ ಅಷ್ಟು ಜನಕ್ಕೂ ಮಾಡಿಕ್ಕಾಗಲ್ಲ, ನಾಯಿಗಳು ಬೇರೆ ಇರ್ತವೆ.
ಹಾಂ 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 ಹಾಂ
ಅದರಿಂದನ ಇಷ್ಟು ದುಡ್ಡು ಇಷ್ಟು ರೇಷನ್ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ ಕೊಡ್ತಾರೆ.
ಹಾಂ, ಕೊಡ್ತಾರೆ, ಹಾಂ ದುಡ್ಡು ಕೊಡ್ತಾರೆ, ಕೊಡೋರು ಕೊಡ್ತಾರೆ, ಕೊಡ್ದೋರಿಲ್ಲ.
ಓ, ಕೆಲವರೆಲ್ಲ ಖುಷಿಯಾದ್ರೆ ದುಡ್ಡು ಕೂಡ ಕೊಡ್ತಾರೆ. ಹಾಂ ಹಾಂ
ಹಂಗೆ ಒಂದೇ ಸಮಯ ನಡೀತಾನೆ, ಕೊಡೋನೇ ಇರ್ಬೇಕಲ್ಲ, ಎಲ್ಲ ಒಳ್ಳೆಯವರೇ ಇರ್ಬೇಕಲ್ಲ ಪ್ರಪಂಚದ ಮೇಲೆ.
ಹ್ಞೂ ಹಾಂ ಒಟ್ಟಾರೆ ಏನು ಅಂತಂದರೆ ನೀವು ವಲಸೆ ಹೋಗ್ತೀರಾ ಅಂದರೆ ರೆಡಿ ಮಾ ಮುಂಚಿತವಾಗಿ ಎಲ್ಲಾದರೂ ಮಂದೆ ಬಿಡೋದು ರೆಡಿ ಆಗಿರುತ್ತೆ.
ಹ್ಞೂ ಮುಂಚೆ ಹ್ಞೂ ಹ್ಞೂ ಅದೇ.
ಹ್ಞೂ ನೀವೀಗ ಈಗ ಕುರಿ ಮೇಯಿಸ್ತಾ ಇದ್ದೀರಲ್ವಾ, ಒಂದು ದಿವ್ಸಕ್ಕೆ ನೀವು ಎಷ್ಟು ಕಿಲೋಮೀಟ್ರ್ ನಡೀತೀರಾ?
ಹ್ಞೂ ನಾವು ಹದಿನೈದರಿಂದ ಹದಿಮೂರು ಹದಿನ ಹದಿನಾಲ್ಕು ಹದಿನೈದು ಹೋಗ್ತೀವಿ ಒಂದು ಒಂದು ದಿವಸ.
ಇಷ್ಟು ಕಿಲೋಮೀಟ್ರು ಅಡ್ಡಾಡ್ತೀರಾ?
ಹ್ಞೂ ಹೌದು ಹ್ಞೂ ಹತ್ತರಿಂದ ಹದಿನೈದು
ಹ್ಞೂ ಈ ಹಾಂ ಈಗ ಈಗ ಏನಂದ್ರೆ ಎಪ್ಪತ್ತು ಕುರಿ ಅಂತಂದ್ರಲ್ಲ, ಈಗ ಮರಿ ಕೆಲವೊಂದೆಲ್ಲ ಅಲ್ಲಲ್ಲೇ ಮರಿ ಹಾಕಿದ್ರೆ ಅವನ್ನ ಏನು ಮಾಡ್ತೀರಾ?
ಎತ್ಕೊಂಬ್ತೀವಿ ನಾವು, ಕೈಗೆ ಹಿಡ್ಕೊಂಬ್ತೀವಿ, ಕೈಗೆ ಹಿಡ್ಕೊಂಡ್ಲೇಬೇಕು, ಮತ್ತು ಅವಿನ್ನೇನು ನಡೆಯಲ್ವಲ್ಲ.
ಕೈಯೇ ಹಿಡ್ಕೊಂತೀರಾ? ಹ್ಞೂ ಹಾಂ, ತಗೊಂಡು ಆಮೇಲೆ ಇದಕ್ಕೆ ಬಿಡ್ತೀರಾ, ನಿಮ್ಮ ರೊಪ್ಪಕ್ಕೆ ಬಿಡ್ಕೊಂತೀರ, ಶೆಡ್ಡಿಗೆ ಬಿಡ್ಕೊಂತೀರಾ.
ಆಮೇಲೆ ಹಾಂ ಶೆಡ್ಡಿಗೆ ಬಿಟ್ಕೊಂತೀವಿ.
ಕುರಿ ನೀವು ಮೇಯಿಸ್ತಾ ಇದ್ದೀರಲ್ವಾ, ನಿಮ್ಗೇನಾದ್ರು ದುಡ್ಡು ಬೇಕಪ್ಪ, ಎಮರ್ಜೆನ್ಸಿ ಬೇಕು ದುಡ್ಡು, ಅವಾಗ ನೀವೇನು ಮಾಡ್ತೀರಾ?
ಏನು ಮಾಡೋಕ್ಕಲ್ಲ, ಯಾವನ ಒಂದು ದೊಡ್ಡದೊಂದು ಮರಿ ಮಾರ್ಕೊಂಬೋದು.
ಹಾಂ
ನಮ್ದು ಏನು ಕಷ್ಟ ಬಂದರೆ ಬಗೆಹರ್ಸ್ಕೊಬೋದು.
ಹ್ಞೂ. ಈಗ ನಿಮಗೆ ಕುರಿ ಬೇಕು ಅಂದ್ರೆ ನಿಮ್ಮ ಅಂತಕ್ಕೆ ಬಂದು ತಗೊಂಡೋಗ್ತಾರೆ ಬೇಕಾದರೆ ಕೊಡ್ತೀರಾ?
ಹ್ಞೂ ಹ್ಞೂ ಬರ್ತಾರೆ, ಮರಿಗೆ ಬರ್ತಾರೆ.
ಹಾಂ. ಈಗ ಮರಿ ನನಗೆ ಬೇಕಪ್ಪ
ಮರಿ ಬೇಕು ಅಂದರೆ ನಮ್ಮ ಅವು ನಮ್ಮ ಟಾರ್ಗೆಟಿಗೆ ಬಂದ್ರೆ ಮಾತ್ರ ನಾವು ಮಾರ್ತೀವಿ.
ಅಂದರೆ ಯಾವ ಥರ ಟಾರ್ಗೆಟು ಅಂತ?
ಯಾವ ಥರ ಅಂದರೆ ನಾವು ಇಷ್ಟು ತಿಂಗಳು ಮೇಯಿಸ್ತೀವಿ, ಹಿಂಗೆ ಈ ರೇಟಿಗೆ ಮಾರ್ತವೆ.
ಹ್ಞೂ.
ಆ ಮ ಇದಕ್ಕೆ ಬ ಲೆಕ್ಕಕ್ಕೆ ಬಂದಾಗ ನಾವು ನಮಗೆ ಲಾಸ್ ಆಗೋ ಮಟ್ಟಿಗಿದ್ರು ಮಾರಕ್ಕೆ ಹೋಗಲ್ಲ ಮಾರಕ್ಕೆ ಹೋಗಲ್ಲ.
ಮಾರಕ್ಕೆ ಹೋಗಲ್ಲ. ಈಗ ನನಗೆ ಒಂದು ಹೆಣ್ಣು ಮತ್ತು ಒಂದು ಹೆಣ್ಣು ಒಂದು ಹೆಣ್ಣು ಒಂದು ಗಂಡು ಕುರಿ ಬೇಕು, ಮರಿನೇ.
ಹ್ಞೂ ಹ್ಞೂ
ಅದು ಯಾವ ರೇಟಿಗೆ ಕೊಡ್ತೀರಾ ನೀವು?
ಅಣ್ಣ ಅವು ಒಂದು ಏಳುವರೆ ಸಾವಿರ, ಎಂಟು ಸಾವಿರ.
ಹಾಂ ಹಾಂ. ಒಂದಾ ಎರಡರಿಂದನಾ ಜೊತೆನಾ?
ಒಂದು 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 ಜೊತೆ ಆದರೆ ಇನ್ನೂ ಜಾಸ್ತಿ ಆಗುತ್ತೆ.
ಒಂದು ಜೊತೆ ಇನ್ನೂ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ. ಓಕೆ. ಈಗ ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಮೂವತ್ತೈದು ವರ್ಷದಿಂದ.
ಹ್ಞೂ. ಈಗ ನಿಮ್ಮದು ಎಪ್ಪತ್ತು ಕುರಿ ಇದೆಯಲ್ಲ, ನಿಮ್ಮ ಎಪ್ಪತ್ತು ಕುರಿಗಳಿಗೆ ಎಷ್ಟು ದುಡ್ಡು ಇರ್ಬೋದು?
ಹ್ಞೂ ಎಪ್ಪತ್ತು ಕುರಿಗೆ ಅಂದರೆ ಟಾರ್ಗೆ ಅಮ್ಮಮ್ಮ ಅಂದ್ರೆ ಮಿನಿಮಮ್ ಅಂದರೆ ಒಂದು ಹತ್ತು ಸಾವಿರ ಲೆಕ್ಕ ಹಾಕೊಂಬಿಡು.
ಹತ್ತು ಸಾವಿರ.
ಹತ್ತು ಸಾವಿರ
ಹತ್ತು ಸಾವಿರ ದುಡ್ಡು ಅಂದರೆ ಎಷ್ಟಾಯಿತು ಅಲ್ಲಿಗೆ?
ಹ್ಞೂ ಆಯ್ತು, ಏಳು ಲಕ್ಷ ಆಯಿತು.
ಏಳು ಲಕ್ಷ.
ಹ್ಞೂ. ಏಳು ಲಕ್ಷದ ಕುರಿಗಳನ್ನ ನೀವು ಮೇಯಿಸ್ತಾ ಇದ್ದೀರಾ ಅಂದರೆ ನಿಮ್ದು ಏನು ಅಂತಂದರೆ ಇದನ್ನು ನಡೆದಾಡುವ ಬ್ಯಾಂಕ್ ಅಂತಲೂ ಕೂಡ ಹೇಳ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಈಗ ಏನು ಅಂತಂದರೆ ನಿಮ್ಮ ಜೊತೆ ನಡೀತಾ ಇರ್ತದೆ ದುಡ್ಡು ಅಂತಾರೆ ಕುರಿಗಳು.
ನಡಿ ನಡೀತಾ ಇರ್ತದೆ, ನಮ್ಗೆ ಅಷ್ಟೇ ಕಷ್ಟ ಇರ್ತದೆ.
ಹಾಂ. ಈಗ ಏನು ಗೊತ್ತಾ, ಏನಾದರೂ ಇವಕ್ಕೆ ಕಾಯಿಲೆಗಳು ಏನಾದ್ರು ಬರೋದಿರುತ್ತಾ ಕುರಿಗಳಿಗೆ?
ಹ್ಞೂ ಬಂದೇ ಬರುತ್ತೆ ಕಾಯಿಲೆ, ಬಂದೇ ಬರುತ್ತೆ.
ಹಾಂ. ಅವ ಸತ್ತೋದ್ರೆ ನಿಮ್ಗೆ ಲಾಸ್ ಆಗುತ್ತಲ್ವ?
ಹ್ಞೂ ಸತ್ತೋದ್ರೆ ಲಾಸೆ, ಸತ್ತೋದ್ರೆ ಲಾಸೆ.
ಹ್ಞೂ. ಅಂದರೆ ಈಗ ಯಾವ ಥರ ಕಾಯಿಲೆಗಳು ಬರ್ತವೆ ಅಂತ?
ಇವಾಗ ಹೇಳಕ್ಕೆ ಬರೋಲ್ಲ, ಇದೇ ಥರ ಬರುತ್ತೆ ಅಂತ ಹೇಳಕ್ಕೆ ಬರೋಲ್ಲ. ದೊಮ್ಮೆ ದೊಮ್ಮೆ ಕಾಯಿಲೆ ಬರುತ್ತೆ, ಇನ್ನೊಂದು ಒಂದು ಜ್ವರ ಆಗೋದಾಗಲಿ, ಕೆಮ್ಮು, ಉಚ್ಕೊಂಬೋದು ಅಂತ ಬಂದೇ ಬರುತ್ತೆ.
ಅಲ್ಲ, ನಿಮ್ಮದು ದೊಮ್ಮೆ ಕಾಯಿಲೆ. ಹಾಂ ಹಾಂ ಹಾಂ. ಓಕೆ. ಈಗ ಏನೋ ಕಾಯಿಲೆಗಳು ಭಯ ನಿಮಗೆ ಗೊತ್ತಾಗುತ್ತೆ ಅದಕ್ಕೆ ಏನು ಕಾಯಿಲೆ ಅಂದ್ರೆ ರೋಗ ಅಂತೇಳಿ, ಅವಾಗ ಅವು ಔಷಧಿ ನೀವೇನು ಮಾಡ್ತೀರಾ?
ಹ್ಞೂ ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಹ್ಞೂ ಔಷಧಿ ಮೆಡಿಕಲ್ಗೆ ಹೋಗಿ ಕೇಳ್ತೀವಿ, ಹಿಂಗೆ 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 ಇಂತಿಂಥ ಕಾಯಿಲೆ ಐತೆ ಅಂತ ಮೆಡಿಕಲಾಗೆ ಕೊಡ್ತಾರೆ.
ಹಾಂ.
ಒಂದು ಗುಣ ಆಗ್ಬೋದು, ಗುಣ ಆಗ್ದಲೇ ಇರ್ಬೋದು ಅಷ್ಟೇ.
ಒಟ್ನಾಗಿ ಮೆಡಿಕಲಾಗೆ ನೀವೇ ಇಂಜೆಕ್ಷನ್ ಹಾಕ್ತೀರಾ?
ಮೆಡಿಕಲಾಗಿ ಹ್ಞೂ ನಾವೇ ಹಾಕೊಂತೀವಿ ಅಂತ.
ಹ್ಞೂ. ಇದು ಇನ್ನೊಂದು ಏನಂದರೆ ಕುರಿಗೆ ತುಪ್ಪಟ ಎಲ್ಲ ಕಟ್ ಮಾಡ್ತಾರಲ್ಲ, ಯಾಕೆ?
ಅದು ಕುರಿ ತುಪ್ಪಳ ಕಟ್ ಮಾಡ್ತಾರೆ ಅಂತಂದರೆ
ಹಾಂ
ಇದು ಮಳೆಗಾಲ ಅಲ್ವಾ, ತುಪ್ಪಳ ನೀರು ಹಿಡಿತವೆ, ಮಳೆ ಬರುತ್ತಲ್ಲ, ನಮ್ಮ ಕುರಿ ಬೈಲಾಗಿರ್ತವೆ, ನಾವು ಶೆಡ್ಗೆ ಹಾಕಲ್ಲ.
ಹಾಂ ಹಾಂ. ಹ್ಞೂ
ಬೈಲ ಈಗ ಇವಾಗ ಈಗ ಮಳೆ ಬಂತು ಅಂತ, ಮಳೆ ಬಂದರೆ ನೀರು ಹಿಡಿದು ಬಿಡ್ತವೆ, ಕುರಿ ಕರಗಿ ಬಿಡ್ತವೆ ನೀರು ಹಿಡಿದ್ಬಿಟ್ಟು.
ಹ್ಞೂ
ಅದರಿಂದ ತುಪ್ಪಳ ಕಟ್ ಮಾಡಿದರೆ ನೀರು ಹಿಡಿಯಲ್ಲ, ಬಿದ್ದ ನೀರು ಕೆಳಗೆ ಸೀದಾ ಹೋಗ್ಬಿಡ್ತವೆ.
ಹ್ಞೂ. ಹಾಂ ಹಾಂ.
ಆ ಉದ್ದೇಶಕ್ಕೆ ಕುರಿ ತುಪ್ಪಳ ಕಟ್ ಮಾಡೋದು.
ತುಪ್ಪಟ ಇತ್ತು ಅಂದರೆ?
ನೀರು ಹಂಗೆ ಅದ್ರಾಗೆ ತುಪ್ಪಳದಾಗೆ ಇರ್ತೈತಲ್ಲ ಕುರಿ, ಅದರಿಂದ ಕುರಿ ಚೆನ್ನಾಗಾಗಲ್ಲ.
ಹಾಂ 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 ಹಾಂ. ಬೆಳವಣಿಗೆ ಚೆನ್ನಾಗಿ ಗ್ರೋತ್ ಆಗಲ್ಲ, ಅದರಿಂದ ಕಟ್ ಮಾಡ್ತೀರಾ?
ಹಾಂ ಹಾಂ ಕಟ್ ಮಾಡ್ತೀವಿ
ಹ್ಞೂ. ಅಣ್ಣ, ಈಗ ನೀವು ವಲಸೆಲೆಲ್ಲ ಹೋಗ್ತೀರಲ್ವಾ, ವಲಸೆಗೆ ಹೋದಾಗ ನೀವು ಯಾವ ಥರ ರೆಡಿ ಮಾಡ್ಕೊಂತೀರ ಹೋಗೋಕ್ಕೆ? ಈಗ ನೀವೇನು ಅಂತಂದರೆ ಈಗ ಮಳೆಗಾಲ ಮುಗೀತಪ್ಪ, ಇವಾಗ ಬೇಸಿಗೆ ಬಂತು, ಈಗ ನೀವು ಹೋಗ್ಬೇಕು ಅಂತಂದರೆ ಯಾವ ಥರ ನೀವೆಲ್ಲ ಗುಂಪಾಗೆ ತಯಾರಿ ನಡೆಸ್ತೀರಾ?
ನಾವು. ಗುಂಪಾಗಿ ಅಂದರೆ ಎಲ್ಲ ನಾವು ಎಲ್ಲ ನಾವು ಇಂತಿಂಥವ್ರು ಹೋಗ್ಬೇಕು ಅಂತ ನಾವು ಮಾತಾಡ್ಕೊಂಡಿರ್ತೀವಿ ಮುಂಚೆನೇ.
ಹಾಂ ಹಾಂ
ಅವ್ರನ್ನೆಲ್ಲ ಒಂದು ದಿವಸ ಎಲ್ಲ ಕರ್ತ ಕರ್ಕೊಂಡು ಕೂರಿಸ್ಕೊಂಡು ಹಿಂಗೆ ಹೋಗ್ತೀವಿ, ಹೊಲ್ಟಿದ್ದು ಹೊಲ್ರಪ್ಪ ಒಂದು ದಿವ್ಸ ಇಂಥ ದಿವಸ ನಾಳೆ ನಾಡ್ದು ಹಂಗೆ ಹೋಗೋಣ ದೇಶಕ್ಕೆ ಅಂತ ಹೇಳ್ತೀವಿ ಎಲ್ಲರೂ.
ಹಾಂ ಹಾಂ. ಹ್ಞೂ. ಅಂದರೆ ನೀವು ಊಟ ಗೀಟ ಎಲ್ಲ ಹೋಟ್ಲ ತಿಂತೀರಾ, ಏನು ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಊಟ ಗೀಟ ಎಲ್ಲೂ ಹೋಟ್ಲಾಗ ತಿನ್ನಲ್ಲ, ನಾವೇ ಮಾಡ್ಕೊಂತೀವಿ.
ಹಾಂ, ನೀವೇ ಅಂತ ನಿಮ್ಮ ಜೊತೆಗೆ ನಿಮ್ಮ ಇವರೆಲ್ಲ ಕುಟುಂಬದವ್ರು ಯಾರನ್ನ ಬರ್ತಾರಾ?
ಇಲ್ಲ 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 ಇಲ್ಲ, ನಾವೇ ಜೆಂಟ್ಸ್ ಓನ್ಲಿ, ನಾವೇ ಮಾಡ್ಕೊಂಬೋದು.
ಹಾಂ, ನೀವೇ ಮಾಡ್ಕೊತೀರಾ? ನಾನು ಅಬ್ಸರ್ವ್ ಮಾಡ್ದಂಗೆ ಕೆಲವರೆಲ್ಲ ಕುಟುಂಬ ಸಮೇತ ಇದು ಮಾಡಿರ್ತಾರೆ.
ಇದಾರೆ ಹೋಗ್ತಾರೆ, ಬಟ್ ನಾವೆಂದೂ ಕರ್ಕೊಂಡು ಹೋಗಿಲ್ಲ, ಎಂದೂ ಹೋಗಿಲ್ಲ, ನಾವೇ ಮಾಡ್ಕೊಂತೀವಿ.
ಹಾಂ, ಹೋಗಿಲ್ಲ, ನೀವು ನೀವೇ ಮಾಡ್ಕೊತೀರಾ. ಹ್ಞೂ. ಈಗ ನಿಮ್ಮದು ಕುರಿ ಇದು ಮಾಡ್ತೀರಲ್ಲ, ಜೊತೆಗೆ ನಾಯಿಗಳ್ನು ಕೂಡ ಈಗ ಕರ್ಕೊಂಡು ಹೋಗ್ತೀರ?
ಹ್ಞೂ, ನಾಯಿನೂ ಕರ್ಕೊಂಡು ಹೋಗ್ತೀವಿ.
ಹ್ಞೂ.
ನಾಯಿ ಒಂದು ಏಳೆಂಟು ಆಗಿರುತ್ತೆ.
ಹಾಂ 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 ಅದು ಇನ್ನೂ ಒಳ್ಳೆ ಸೇಫ್ಟಿ ಅಲ್ವಾ, ಗೊತ್ತಾಗುತ್ತಲ್ಲ ಚೆನ್ನಾಗಿ.
ಹ್ಞೂ ಆಯ್ತು.
ಓಕೆ, ಮೂವತ್ತೈದು ವರ್ಷದಿಂದ ಕುರಿ ಮೇಯಿಸ್ತಾ ಇದ್ದೀರಲ್ವಾ, ಈ ಮೂವತ್ತೈದು ವರ್ಷದಲ್ಲಿ ನಿಮ್ಗಾಗಿರೋಂಥ ಅನುಭವ ಹೇಳಿ.
ಹ್ಞೂ ಅಣ್ಣ, ನಮಗಾಗಿರೋ ಅನುಭವ ಅಂದರೆ ಕಷ್ಟ ಐತಣ್ಣ, ಇದ್ರ ಕಷ್ಟ ಐತೆ.
ಹ್ಞೂ
ಇವಾಗ ಕುರಿ ಹೊಡ್ಕೊಂಡು ಹೋಗ್ತೀವಿ, ಇದ್ರಾಗ ಯಾರ್ದೋ ತಾಮಂದು ಮೇವಿರ್ತೈತೆ, ಗೊತ್ತಿರಲ್ಲ ಇಂಥದ್ದು ಅಂತಾನ ತಾಮಂದು ಬಿಡ್ತೀವಿ.
ಹ್ಞೂ ಹ್ಞೂ ಹಾಂ
ಅವ್ರು ಒಳ್ಳಾಗೆ ಅವ್ರು ಒಳ್ಳೆ ಒಳ್ಳೆಯರಾಗಿದ್ರೇನೋ ಓಕೆ, ಯಾರನ್ನ ಕೆಟ್ಟವರಾದರೆ ಬಂದು ಹಿಡ್ಕೊಂಡು ಹೊಡಿತಾರೆ.
ಹಾಂ ಆ ಥರ ಘಟನೆ ಆಗಿದೆ ನಿಮ್ಗೆ ಯಾವಾಗ?
ಅವೆಲ್ಲ ಬೇಜಾನಾಗಿದೆ,
ಇವತ್ತಿಗೂ ನೀವು ಮರೆಯೋಕ್ಕಾಗದಿರೋ ಘಟನೆ ಯಾವ್ದಾದ್ರು ಇದೆಯಾ ಆ ಥರದ್ದು?
ಬೇಜಾನಾಗಿದೆ. ಯಾವುದು ಇಂಥದ್ದು ಮರೆಯಕ್ಕೆ ಬೇಕು ಅಂಬೋದೇನಿಲ್ಲ ಆಗಿರೋಂಥವು.
ಅಲ್ಲ, ನಿಮ್ಗೆ ಜಾಸ್ತಿ ಬೇಜಾರಾಗಿದ್ದ ಘಟನೆ ಯಾವ್ದಾದ್ರು ಒಂದು
ಜಾಸ್ತಿ ಬೇಜಾರಾದು ಅಂದರೆ ಈಗ ಅದೇ ಈ ಇಂಥದ್ರಾಗ ಬಿಟ್ಕೊಂಡಿರ್ತೀವಿ ಕುರಿನ ಮೇಯಿಸ್ತಾ ಇರ್ತೀವಿ ಅಣ್ಣ.
ಎಲ್ಲಿ ಆ ಥರ ಎಲ್ಲಿ ಅನುಭವ ಆಯ್ತು ನಿಮಗೆ?
ಬೇಜಾನಾಗಿದೆ ಇಲ್ಲಿ ಅಂತ ಹೇಳಕ್ಕೆ ಬರಲ್ಲ, ಬೇಜಾನು ಏನಿಲ್ಲ.
ಹಾಂ, ಯಾವ ಥರ ಏನು ಮಾಡಿದ್ರು ಅಂತ ಹೇಳವರು?
ಬಂತಾರೆ ಇಂಥ ಇವಾಗ ಇದ್ರಾಗ ಮೇಯಿಸ್ತಾ ಇದ್ದೀವಾ, ಈ ತೋಟದವ್ರು ಬರ್ತಾರೆ, ಯಾರನ್ನ ಕೇಳಿಬಿಟ್ರಿ ಏನು ಎತ್ತ ಅಂತ ಬರ್ತಾರೆ, ಹಿಡ್ಕೊಂಡು ಹೊಡಿತಾರೆ.
ಹಾಂ ಹಾಂ
ಈಗ ಹೊಡಿತಾರೆ, ಕುರಿ ಹೊತ್ಕೊಂಡು ಹೋಗೋದು ಹಿಂಗೆಲ್ಲ ಮಾಡ್ತಾರೆ.
ಹೊಡೆದಿದ್ದಾರೆ. ಹಾಂ ಹಾಂ ಈಗ ಆ ಥರ ಎಲ್ಲ ಮಾಡ್ತಾರಲ್ವಾ, ಅವ್ರಿಗೆ ನೀವು ಏನು ಹೇಳಕ್ಕೆ ಹೇಳ್ತೀರಾ? ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅವರು ಅವ್ರಿಗೆ ಇನ್ನೇ ಏನು ಹೇಳಕ್ಕೆ ಬರಲ್ಲ, ಸುಮ್ಮನೆ ಆಗ್ಬೇಕು ಅಷ್ಟೇ. ನಾವು
ಅಲ್ಲ ಅಲ್ಲ, ನೀವು ಹೇಳಿ ಅವ್ರಿಗೆ ಈ ಮುಖಾಂತರ ಹೇಳ್ರಿ, ಈಗ ನಾವು ಮೇಯ್ಸಕ್ಕೆ ಬಂದಿರ್ತೀವಿ, ನಮಗೆ ಗೊತ್ತಾ ಗೊತ್ತಿಲ್ದಲ್ಲ ಮಾಡಿಬಿಟ್ಟಿರ್ತೀವಿ, ಅದು ನೀವು ಮನ್ನಿಸ್ಬೇಕು, ನಮಗೆ ಕ್ಷಮಿಸ್ಬೇಕಲ್ವಾ?
ನಾವು ಕೇಳಿರ್ತೀವಿ ನಾವು ಕೇಳಿರ್ತೀವಿ ಅಲ್ಲಿ, ಅಣ್ಣ ಹಿಂಗೆ ಬಂದ್ಬಿಟ್ಟಿದ್ದೀವಿ ಅಣ್ಣ ಪರ್ಸ್ತಾಳ್ದಾರು ಅಣ್ಣ ಹೋಗ್ತೀವಿ ಬಿಡೋಣ ಅಂತಂದ್ರೆ ಎಷ್ಟು ಹೇಳಿರೋ ಅವ್ರು ಕೇಳಲ್ಲ.
ಹಾಂ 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 ಹಾಂ
ಏನೇ ಕಾಲು ಹಿಡ್ಕೊಂಡಿದ್ದೀವಿ, ಕಾಲು ಹಿಡ್ಕೊಂಡಿದ್ದೀವಿ, ಎಲ್ಲ ಅವೆಲ್ಲ ಮಾಡಿದ್ದೀವಿ, ಸಾರಿ ಕೇಳಿದ್ದೀವಿ, ಕಾಲು ಹಿಡ್ಕೊಂಡಿದ್ದೀವಿ, ಪ್ರತಿಯೊಂದು ಆಗೋಗೈತೆ.
ಅಯ್ಯೋ. ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ
ಆದರೂ ಕೇಳಲ್ಲ. ಒಳ್ಳೆಯವ್ರು ಇದ್ದಾರೆ ಅದ್ರಾಗೂ, ಕೆಟ್ಟರು ಇಂಥ ಎಲ್ಲರೂ ಕೆಟ್ಟರು ಅಂತ ಹೇಳೋಕ್ಕಾಗಲ್ಲ.
ಹಾಂ
ಅದ್ರಾಗ ಪಾ ನೂರಕ್ಕೆ ಒಂದು ಅರವತ್ತು ಪರ್ಸೆಂಟ್ ಒಳ್ಳೆಯವ್ರು ಇದ್ದಾರೆ, ಇನ್ನು ನಲ್ವತ್ತು ಪರ್ಸೆಂಟು ಇದೆ.
ಹ್ಞೂ ಅಂದರೆ ಪಾಪ ಅವರು ಅರ್ಥ ಮಾಡ್ಕೊಳಲ್ಲ ನಿಮ್ಮ ಕಷ್ಟನ.
ಹ್ಞೂ ಅಷ್ಟೇ ಅಷ್ಟೇ.
ಹ್ಞೂ
ಅದು ಈಗಿನ ಹುಡುಗರು ಅರ್ಥ ಮಾಡ್ಕೊಂತಾರೆ, ಮೊದ್ಲರ ಇದಾರಲ್ಲ ಅವ್ರು ಅರ್ಥ ಮಾಡ್ಕೊಂತ ಇಲ್ಲ.
ಹಾಂ ಹ್ಞೂ
ಈಗಿನ ಹುಡುಗರು ಅವ್ರಿಗೂ ಯಾಕಪ್ಪ ಅಂದರೆ ಒಂಚೂರು ಈಗಿನ ಪರಿಸ್ಥಿತಿ ಹೆಂಗೈತೆ ಅಂಬೋದು ಅವ್ರು ಅರ್ಥ ಮಾಡ್ಕೊಂಬಿಟ್ಟವ್ರೆ.
ಹ್ಞೂ
ಹಂಗಾಗಿ ಈಗಿನವ್ರು ಅರ್ಥ ಮಾಡ್ಕೊಂತಾರೆ, ಮೊದ್ಲನ್ನವ್ರದ್ದು ಅರ್ಥ ಮಾಡ್ಕೊಂಬಲ್ಲ.
ನಿಮ್ಗೆ ಅಣ್ಣ ಮಕ್ಕಳಿದ್ದಾರಾ?
ಹಾಂ, ಇಬ್ಬರೇ ಇದ್ದಾರೆ.
ಅವ್ರೇನು ಮಾಡ್ತಿದ್ದಾರೆ?
ಇಂಜಿನಿಯರು second year P U C ಓದ್ತಾ ಇದ್ದಾನೆ, ಮಗಳು ಇದು ಡಿಗ್ರಿ ಓದ್ತಾ.
ಹಾಂ ಹಾಂ ಡಿಗ್ರಿ ಓದ್ತಾವ್ರೆ. ಓಕೆ ಅಣ್ಣ, ಈಗ ನೀವು ಎಂಥ ಕುರಿಗಳ್ನ ಸಾಕ್ತಾ ಇರೋದು?
ಅಣ್ಣ, ನಾ ಮಾಮೂಲಿ ನಾಟಿ ಕುರಿನೇ, ಇದ್ರಾಗ ಏನು ಯಾವುದು ಇಲ್ಲ ಇಲ್ಲ, ಇದು ಇದು ತಳಿ ಯಾವುದೂ ಇಲ್ಲ.
ಹಾಂ, ಇದು ತಳಿ ಯಾವ್ದಾನ ಇದೆಯಾ ಇದು? ಹಾಂ
ಇದು ಬ್ಯಾ ಬೇರೆ ಬೇರೆ ಇದ್ದಾವೆ, ಪೇಟ್ಲು ಅಂಥವು ಇಂಥವು ಮಸ್ತಾಗಿದ್ದಾವೆ, ಬಟ್ ಇವು ಯಾವ ಇವಲ್ಲ, ಮಾಮೂಲಿ ನಾಟಿ ಕುರಿ.
ಹ್ಞೂ ನಾಟಿ ಕುರಿನೇ.
ಹ್ಞೂ, ನಾಟಿ ಕುರಿ.
ಓಕೆ.
ಇದು ಟಗರು ಇದೆಯಲ್ಲ, ಆ ಟಗರು ಅದನ್ನು ಸೇಲ್ ಮಾಡ್ತೀರಾ ಏನಕ್ಕೆ ಅಂತ ಅದು?
ಸೇಲ್ ಮಾಡೋದಲ್ಲ, ಬಿತ್ತನೆ ಟಗರು.
ಹಾಂ,
ಬಟ್ ಇದಕ್ಕೆ ಏನು ದೇವ್ರಿಗೆ ಬಿಟ್ಟಿದ್ದೀವಿ. ಹ್ಞೂ, ದೇವ್ರಿಗೆ.
ದೇವ್ರಿಗೆ ಬಿಟ್ಟಿದ್ದೀರಾ? ಹಾಂ, ಅಂದರೆ ದೇವ್ರಿಗೆ ಅದನ್ನೇ ಏನು ಮರಿ ಹೊಡಿತೀರಾ?
ಅವ್ರು ಆ ಕಡೆ ಕರ್ಕೊಂಡು.
ಹ್ಞೂ, ದೇವ್ರಿಗೆ ಮಾಡಿ ಮರಿ ಹೊಡಿ
ಹೊಡಿತೀರಾ. ಆ ಥರ ಎಷ್ಟು ಟಗರಿದೆ?
ಅಂಥವು ನಾಲ್ಕಿದೆ.
ನಾಲ್ಕು ಟಗರಾ?
ನಾಲ್ಕಿದೆ.
ಓಕೆ. ಈಗ ನಮಗೆ ಟಗರು ಬೇಕು ನೀವು ಕೊಡ್ತೀರಾ?
ಅದೇ ಬೇರೆ ಮೇಸಿರೋ ಕೊಡ್ತೀವಿ, ದೇವ್ರಿಗೆ ಬಿಟ್ಟರೆ ಯಾವ ಮಾರಾ ಮಾರಾಟ ಮಾಡಲ್ಲ.
ಹ್ಞೂ. ಈಗ ನಮ್ಮ ದೇವ್ರ ಕೆಲಸ ಏನೋ ಮಾಡ್ತಿದ್ದೀವಪ್ಪ, ನಮಗೊಂದು ಕುರಿ ಬೇಕು ಅಂತಂದರೆ ಕೊಡ್ತೀರಲ್ವ?
ಹಾಂ, ಕೊಡ್ತೀವಿ ಅಂತ.
ಈಗ ನೀವು ಈಗ ನಿಮ್ಮ ಕುರಿನ ನೀವು ಎಷ್ಟು ಸೇಲ್ ಮಾಡ್ತೀರಾ? ಒಂದು ಎಷ್ಟು ಕೆ ಜಿ ಬರ್ಬೋದು?
ಹಣ ಹದಿನೆಂಟರಿಂದ ಇಪ್ಪತ್ತು, ಇಪ್ಪತ್ತೆರಡು.
ಹಾಂ, ಈಗ ಕುರಿ ಬೇಕು ಅಂದರೆ ಎಷ್ಟು ರೇಟ್ ಹೇಳ್ತೀರಾ ನೀವು?
ಅದು ಹದಿನೆಂಟು ಕೆ ಜಿ ಬರೋದು ಒಂದು ಹದಿನೈದು ಸಾವಿರ ವ್ಯಾಪಾರ ಹೇಳ್ತೀವಿ ನಾವು, ರೇಟ್ ಹೇಳ್ತೀವಿ.
ಹದಿನೈದು ಸಾವಿರ ಆ ಥರ. ಹಾಂ.
ಅವರು ಅವ್ರ ನಿಕ್ಕ ಅವ್ರು ಬಂದರೆ ನಮ್ಮ ಟಾರ್ಗೆಟಿಗೆ ಬಂದರೆ ನಾವು ಮಾಡ್ತೀವಿ.
ಹ್ಞೂ. ಹಾಂ, ಅಂದರೆ ಈಗ ಕುರಿ ಬೇಕು ನಿಮಗೆ ನೀವು ಹೇಳಿದ ರೇಟಿಗೆ ಕೊಡ್ತಾರೆ ಅಂದರೆ ನೀವು ಕುರಿ ಕೊಡ್ತೀರಿ ಅಂತ ತೊಂದರೆ ಇಲ್ಲ, ಕೇಳಿದ ಕುರಿ ಕೊಡ್ತೀರಾ?
ಹಾಂ, ಕೇಳಿದ ಕುರಿ ಕೊಡಲ್ಲ, ಕೇಳಿದ ಕುರಿ ಕೊಡಲ್ಲ, ನಾವು ಕೊಟ್ಟಿದ್ದು ಅವ್ರು ಹಿಡ್ಕೋಬೇಕು.
ಹ್ಞೂ. ಹಾಂ ಹಾಂ ಬಟ್ ಹಾಂ ಒಟ್ಟು
ಅವ್ರು ಕೇಳ್ತಾರೆ, ಅವ್ರು ಕೇಳ್ತಾರೆ, ಆ ಪಟ್ಟಿನೇ ಕೇಳ್ತಾರೆ, ಕೊಡೋಕ್ಕಾಗಲ್ಲ. ಹಂಗೆ.
ಹಾಂ, ಅಂದರೆ ಇಷ್ಟು ಕೆ ಜಿದು ಬೇಕು ಅಂದರೆ ನೀವು ಮಾಡಂಗೆ ಕೊಡ್ತೀರಾ?
ಹ್ಞೂ,
ಡೈಲಿ ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟ್ರ್ ನಡೀತೀರಲ್ವಾ, ನಿಮ್ಗೇನಾದರೂ ಆರೋಗ್ಯ ಸಮಸ್ಯೆ ಆಗಿದೆಯಾ?
ಆರೋಗ್ಯ ಸಮಸ್ಯೆ ಆಗಿದೆ, ಆಗಿಲ್ಲ ಅಂತ ಹೇಳೋಕ್ಕಲ್ಲ.
ಹಾಂ ಹಾಂ
ಹ್ಞೂ.
ಆವಾಗ ಏನೋ ಮಾತ್ರೆ ಟ್ಯಾಬ್ಲೆಟು ಅದ್ರಾಗೆ ಹೋಗ್ತಾ ಇರಬೇಕು ಸಾಯಂಕಾಲ ತನಕ ಅಷ್ಟೇ.
ಹಾಂ. ಒಟ್ಟು ನೀವು ಈಗ ಆರೋಗ್ಯವಾಗಿದ್ದೀರಾ,
ಹಾಂ, ಆರೋಗ್ಯವಾಗಿ.
ಸಬ್ಸ್ಕ್ರೈಬ್ ಮಾಡ್ಕೋಬೇಕಾ?
ನಿಮಗೇನು ಆ ಥರದ್ದೇನು ಕಾಯಿಲೆಗಳೇನೂ ಇಲ್ಲ?
ಇಲ್ಲ ಇಲ್ಲ,
ಹಾಂ
ಮಾಡ್ಕೋಬೇಕಾ?
ಕಾಯಿಲೆ ಏನಿಲ್ಲ,
ಹಾಂ
ಹ್ಞೂ, ಆಯಿತು.
ಬರ್ತವೆ ಆರೋಗ್ಯ ಕಾಯಿಲೆ ಕಾಯಿಲೆ ಬಂದೇ ಬರ್ತವೆ.
ಹಾಂ
ಬಟ್ ಸಾಯಂಕಾಲ ತನಕ ಅಷ್ಟೇ.
ಹಾಂ.
ಇನ್ಯಾರೋ ಬಂದು ಇವಾಗ ಎಲ್ಲೋ ಇರ್ತೀವಿ, ಅವ್ರು ಬಂದು ನಮಗೆ ಕಳ್ಸೋ ತನಕ ನಾವು ಕಾ ಅವ್ರು ಬರೋ ಆಗಲ್ಲ.
ಹ್ಞೂ.
ಹಂಗಾಗಿ ಸಾಯಂಕಾಲ ತನಕ ಅಷ್ಟೇ. ಸಾಯಂಕಾಲ ಆದಮೇಲೆ ಹೋಗಿ ಮಾತ್ರೆ ತಗೊಂಬದ ಇಲ್ಲ ಹಾಸ್ಪಿಟ್ಲಿಗೆ ಹೋದ ಮಾಡಬೇಕು.
ಈಗ ನೀವು ಈಗ ನಿಮ್ಮೂರು ಇಲ್ಲೇ ಹತ್ರ ಐತಲ್ವ, ಈಗ ಈಗ ಮಧ್ಯಾಹ್ನದ ಊಟ ಏನು ಮಾಡ್ತೀರಾ?
ಹ್ಞೂ, ಆ ಥರ. ಇಲ್ಲ, ಮಧ್ಯಾಹ್ನದ ಊಟ ಇಲ್ಲ, ಎರಡೇ,
ದಿವಸಕ್ಕೆ ಎಷ್ಟು ಊಟ ನಿಮ್ಮದು?
ಹಾಂ,
ಬೆಳಗ್ಗೆ ಸಾಯಂಕಾಲ.
ಬೆಳಗ್ಗೆ ಏನು ಊಟ ಮಾಡ್ತೀರಾ?
ಸಬ್ಸ್ಕ್ರೈಬ್ ಮಾಡ್ಕೊಂಡೆ.
ಬೆಳಗ್ಗೆ ಮುದ್ದೆ, ರಾತ್ರಿನೂ ಅಷ್ಟೇ ಒಂದು.
ಮುದ್ದೆ. ರಾತ್ರಿ ಒಂದೊಂದು ಮುದ್ದೆನಾ ಎರಡು ಮುದ್ದೆನಾ?
ಈಗ ಬರ್ತಾ ಇದ್ದಾವೆ, ಈಗ ವಿಡಿಯೋ ಎಲ್ಲ ಬರ್ತಾ.
ಅದು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡ್ಬೋದು.
ನೀವೆಷ್ಟು ಊಟ ಮಾಡ್ತೀರಾ?
ನಾವು ಒಂದು ಮುದ್ದೆ
ಒಂದು ಮುದ್ದೆ ಊಟ ಮಾಡಿದ್ರೆ ಕ್ಲೋಸ್ ಅಲ್ಲಿಗೆ. ಇನ್ನು ಸಂಜೆ
ಕ್ಲೋಸ್, ಸಂಜೆ
ಇನ್ನೂ ಹಾಕಿಲ್ಲ ಅವ್ರು, ಅಪ್ಲೋಡ್ ಮಾಡಿಲ್ಲ ಇನ್ನೂ.
ಎರಡೇ ಊಟ ನಿಮ್ಮದು ಡೈಲಿ.
ಎರಡೇ ಊಟ, ಎರಡೇ ಊಟ.
ಓಕೆ ಓಕೆ ಅಣ್ಣ, ನಿಮ್ಮ ಕುರಿಗಾಹಿಗಳ ಜೀವನ ಯಾವ ಥರ ಐತೆ ಅಂತ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, thank you, ಒಳ್ಳೆಯದಾಗಲಿ. ಓಕೆ ಸ್ನೇಹಿತರೆ, ಇದು ಏನು ಅಂತಂದರೆ ನಮ್ಮ ಕುರಿಗಾಹಿಗಳ ಬದುಕು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ತಿಳ್ಕೊಳ್ಳೋ ಅಂತ ಪುಟ್ಟ ಪ್ರಯತ್ನ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್.
ಅವೆಲ್ಲ ನೋಡ್ತಾ ಬಾ.